ವತಿಯಿಂದ ವಿಧಾನಸೌಧ ಚಲೋ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಉರಿಯುವ ಬಿಸಿಲಲ್ಲಿ ಈ ರೀತಿ padyatra ಮಾಡುವಂತಹ ಸಂದರ್ಭ ಅಲ್ಲ ಇದು. ಆದ್ರೆ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ MC ಸುಧಾಕರ್ ಅವರು ನಮ್ಮನ್ನೆಲ್ಲ ಬಿಸಿಲಿಗೆ ನಿಲ್ಲಿಸಿ padyatra ಮಾಡಲಿಕ್ಕೆ ಒತ್ತಡ ಮಾಡಿದ್ದಾರೆ. ಬಂಧುಗಳೇ, ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರಲಿಕ್ಕೆ ಇವರು ಬಳಸ್ಕೊಂಡಂತಹ ತಂತ್ರಗಾರಿಕೆ ಏನು ಅಂದ್ರೆ, ನಾವು ಸಂವಿಧಾನ ರಕ್ಷಕರು, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಕ್ಷಣೆ ಮಾಡ್ತಕ್ಕಂಥವ್ರು, ನಾವು ದಲಿತರ ಪರ ಕೆಲಸ ಮಾಡ್ತಕ್ಕಂಥವ್ರು ಅಂತ ಹೇಳಿ ಸುಳ್ಳು ಸುಳ್ಳೇ ಹೇಳಿ ಪಡ್ಕೊಂಡು ಅಧಿಕಾರಕ್ಕೆ ಬಂದಿದ್ದಾರೆ. ಅಧಿಕಾರಕ್ಕೆ ಬಂದ ಮೇಲೆ ಸಂವಿಧಾನದ ಪರ ಕೆಲಸ ಮಾಡಿದ್ದಾರೆ ಇವರು. ಇವ್ರೆಂತಹ ಸಿದ್ದರಾಮಯ್ಯನವ್ರ ಸರ್ಕಾರ ಎಂತಹ ಸಂವಿಧಾನ ವಿರೋಧಿ, ಕಾನೂನು ವಿರೋಧಿ, ದಲಿತ ವಿರೋಧಿ, ಅಂಬೇಡ್ಕರ್ ವಿರೋಧಿ ಅನ್ನೋದಕ್ಕೆ ಒಂದು ಎರಡು ಮೂರು ಜೀವಂತ ಉದಾಹರಣೆಗಳನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಇವತ್ತು ಹೇಗೆ ಕಾನೂನು ಬಾಹಿರವಾಗಿ, ಸಂವಿಧಾನ ಬಾಹಿರವಾಗಿ SC STಗಳ ಅಭಿವೃದ್ಧಿಗೆ ಇರ್ತಕ್ಕಂತಹ SCP TSP ಹಣ 2023-24, 24-25, ಈಗ 25-26, 3 ವರ್ಷಕ್ಕೆ 39,000 ಕೋಟಿ ಹಣವನ್ನ SC STಗಳಿಗೆ ಬೋರ್ವೆಲ್ ಹಾಕೋ ಹಣ, SC ST ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋ ಹಣ, SC ST ಮಕ್ಕಳಿಗೆ ಫೀ ಕನ್ಸೆಷನ್ ಕೊಡೋ ಹಣ, SC STಗಳಿಗೆ ಜಮೀನು ಖರೀದಿ ಮಾಡಿಕೊಡ್ತಕ್ಕಂಥ ಹಣ, SC ST ಯುವಕರಿಗೆ ಸ್ವಯಂ ಉದ್ಯೋಗ ಮಾಡ್ಲಿಕ್ಕೆ ಇರ್ತಕ್ಕಂಥ ಹಣ, ಇಂತಹ ಹಣವನ್ನ ಲೂಟಿ ಮಾಡಿ ಇವರು ಗ್ಯಾರಂಟಿಗಳಿಗೆ ಕೊಡೋದ್ರ ಮೂಲಕ ಸಿದ್ದರಾಮಯ್ಯನವರ ಸರ್ಕಾರ ಸಂವಿಧಾನ ವಿರೋಧಿ, ಕಾಂಗ್ರೆಸ್ ಅನ್ನೋದನ್ನ ಪ್ರೂವ್ ಮಾಡಿದೆ. ಎರಡನೇದು, ಅಂಬೇಡ್ಕರ್ ವಿರೋಧಿ ಹೇಗೆ ಅಂದ್ರೆ, ದಯವಿಟ್ಟು ಇಲ್ಲಿರೋ ಮಾಧ್ಯಮದ ಗೆಳೆಯರು ಹೋಗಿ ಸಿಟಿನಲ್ಲಿ ನೋಡ್ಕೊಂಡು ಬನ್ನಿ. ಒಂದು ಸರ್ಕಾರಿ ಶಾಲೆ, ಆ ಶಾಲೆ ಸುತ್ತಮುತ್ತ 3.5 ಎಕರೆ ಜಮೀನು, ಶಾಲೆಗೆ ಸಂಬಂಧಪಟ್ಟಂತ ಸರ್ಕಾರಿ ಜಮೀನು. ಆ ಜಮೀನನ್ನ ಡಾಕ್ಟರ್ MC ಸುಧಾಕರ್ ಅವರ ತಂದೆ ಕಬ್ಜಾ ಮಾಡಿ 2.5 ಎಕರೆನಲ್ಲಿ ಬ್ಯಾಂಕಿಗೆ ಬಾಡಿಗೆ ಕೊಟ್ಟಿದ್ದಾರೆ. ಬಿಲ್ಡಿಂಗ್ ಕಟ್ಟಿ 14 ಮಳಿಗೆಗಳನ್ನ ಕೊಟ್ಟಿದ್ದಾರೆ, ಬಾಡಿಗೆ ಪಡ್ಕೋತಾ ಇದ್ದಾರೆ. ಇಷ್ಟನ್ನೆಲ್ಲ ಕಳ್ಕೊಂಡಂತ ಸರ್ಕಾರಿ ಜಮೀನು ಕೊನೆಗೆ ಉಳಿದಿರೋದು 1-1.25 ಎಕರೆ. ಈ 1.25 ಎಕರೆ ಭೂಮಿನಲ್ಲಿ ಒಂದು ಸರ್ಕಾರಿ ಶಾಲೆ ನಡೀತಾ ಇದೆ. ಆ ಶಾಲೆಗೆ 90% ಭಾಗ ಹೋಗ್ತಕ್ಕಂಥವ್ರು SC ST OBC ಮಕ್ಕಳು. ಈ ಶಾಲೆಯನ್ನ ಅಭಿವೃದ್ಧಿ ಪಡಿಸಬೇಕು, ಖಾಸಗಿ ಶಾಲೆಗಳ ಹಂತಕ್ಕೆ ತರಬೇಕು ಅಂತ ಹೇಳಿ ಒಂದು NGO, ಏನಂದ್ರೆ ಹೆಸರು ಲಿಯೋ ಪ್ರಭಾ ಅನ್ನುವಂತ ಒಂದು NGO, Leo club ಅಂತಕ್ಕಂಥ ಒಂದು NGO 1.5 ಕೋಟಿ ಹಣವನ್ನ ಖರ್ಚು ಮಾಡಿ ಯಾವ ಖಾಸಗಿ ಶಾಲೆನೂ ಇಲ್ಲ ಅಷ್ಟು ದೊಡ್ಡ ಪ್ರಮಾಣದ ಶಾಲೆಯನ್ನು ಕಟ್ಟಿದ್ದಾರೆ. ಅಲ್ಲಿ SC ST OBC ಮಕ್ಕಳು ಜಾಸ್ತಿ ಇರೋದ್ರಿಂದ ಅಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪ್ರೇರಕ ಶಕ್ತಿ ಆಗ್ಲಿ ಅಂತ ಅಲ್ಲೊಂದು ಪ್ರತಿಮೆ ಸ್ಥಾಪನೆ ಮಾಡಲಿಕ್ಕೆ ಹೊರಟಿದ್ರೆ ಡಾಕ್ಟರ್ MC ಸುಧಾಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಕೊಳೆಯ ಬಟ್ಟೆಯನ್ನು ಸುತ್ತಿ ಮುಚ್ಚಿ ಇಟ್ಟಿದ್ದಾರೆ. ನಮ್ಮ ದಲಿತ ಹುಡುಗರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿ ಚಳವಳಿ ಮಾಡ್ತಕ್ಕಂಥವ್ರು, ಕಾನೂನಿಗೆ ಗೌರವ ಕೊಡ್ತಕ್ಕಂಥವ್ರು 10 ದಿನಗಳ ಕಾಲ ಧರಣಿ ಸತ್ಯಾಗ್ರಹ ಮಾಡಿದ್ದಾರೆ. ಅವರ ಬೇಡಿಕೆ 10-12 ದಿವಸ ಧರಣಿ ಸತ್ಯಾಗ್ರಹ ಮಾಡಿದ್ದಾರೆ. ಅವ್ರ ಬೇಡಿಕೆ ಇಷ್ಟೇ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಬೇಡಿ, ಗೋಣಿ ಚೀಲ ಸುತ್ತಿ ಇಟ್ಟಿದ್ದೀರಲ್ಲ ಅದನ್ನ ತೆಗೀರಿ, ಅಂಬೇಡ್ಕರ್ ಪ್ರತಿಮೆಯನ್ನ ಜಿಲ್ಲಾ ಉಸ್ತುವಾರಿ ಸಚಿವರೇ ಪ್ರಾರಂಭ ಮಾಡಿ ಅದನ್ನ ಇನಾಗ್ರೇಟ್ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ. ಇನ್ನೇನ್ ಕೇಳ್ಕೋಬೇಕಿತ್ತು ಇವ್ರಿಗೆ? 12 ದಿನದ ನಂತರ ನಾವೆಲ್ಲರೂ ಹೋಗಿ ಪ್ರೆಷರ್ ಹಾಕಿದ ಮೇಲೆ ಜಿಲ್ಲಾಧಿಕಾರಿಗಳು, ಮಂತ್ರಿಗಳು ಒಪ್ಕೊಂಡಿದ್ದಾರೆ. ಇನ್ನು ಒಂದು ತಿಂಗಳಲ್ಲಿ ಆ ಪ್ರತಿಮೆಯನ್ನ ಅನಾವರಣ ಮಾಡ್ತೀವಿ ಅಂತ ಒಪ್ಕೊಂಡ್ರು. ಇದೇ ಸುಧಾಕರ್ ಅವರ ನಾಲಿಗೆಗೆ, ಆ ನಾಲಿಗೆಯಲ್ಲೇ ಒಪ್ಕೊಂಡಿತ್ತು. 6 ತಿಂಗಳಾಗಿದೆ, ಪ್ರತಿಮೆ ಅನಾವರಣ ಆಗಿಲ್ಲ. ಏನ್ ಮಾಡ್ಬೇಕು ಹೇಳಿ, ದಯವಿಟ್ಟು ಸಾರ್ವಜನಿಕರು ಹೇಳಿ, ಏನ್ ಮಾಡ್ಬೇಕೀಗ ನಾವು? ಕೊನೆಗೆ ಎಲ್ಲ ದಲಿತ ಪರ ಸಂಘಟನೆಗಳು, ಹಿಂದುಳಿದ ವರ್ಗಗಳ ಸಂಘಟನೆಗಳೆಲ್ಲ ಸೇರಿ ಚಿಂತಾಮಣಿಯಿಂದ ವಿಧಾನಸೌಧದವರೆಗೆ ವಿಧಾನಸೌಧ ಚಲೋ ಕಾರ್ಯಕ್ರಮ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳ ಗಮನ ಸೆಳೀಲಿಕ್ಕೆ ನಾವು ಹೋಗ್ತಾ ಇದ್ದೀವಿ. ಈ ಸುಧಾಕರ್ ಅಂಬೇಡ್ಕರ್ ವಿರೋಧಿನ ಅಲ್ವೋ? ಏ ಮಿಸ್ಟರ್ ಸುಧಾಕರ್, ಕಂಬಾಲ್ಪಲ್ಲಿ ನಡೀತಲ್ಲ ಹಂಗೆ ಅನ್ಕೊಂಡಿದೀಯ ನೀನು? ಅದ್ ಕಾಲ ಹೋಗಿದೆ, ನಡೆಯಲ್ಲ ಅದು. ಈಗಲೂ ನಡೆಸ್ಲಿಕ್ಕೆ ನೋಡ್ತಾ ಇದ್ದೀರಾ ಅದನ್ನ? ಆ ಕಾಲ ಮುಗಿದಿದೆ. ಇದು ಸಂವಿಧಾನದ ಕಾಲ, ಇದು ಪ್ರಜಾಪ್ರಭುತ್ವದ ಕಾಲ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಲ. ಈ ಕಾಲದಲ್ಲಿ ನಿಮ್ಮ ದಬ್ಬಾಳಿಕೆ, ದರ್ಪ, ದೌರ್ಜನ್ಯ ನಡೆಯಲ್ಲ. ನಿಮಗೆ ಪ್ರಜಾಸತ್ತಾತ್ಮಕ ಮಾರ್ಗದಲ್ಲೇ ಬುದ್ಧಿ ಕಲಿಸ್ಲಿಕ್ಕೆ ವಿಧಾನಸೌಧಕ್ಕೆ ಹೋಗ್ತಾ ಇದ್ದೀವಿ ನಾವು. ಇಂಥ ಶಾಂತಿಯುತವಾದ ಪ್ರತಿಭಟನೆ ಮಾಡ್ತಾ ಇದ್ದೀವಿ ನಾವು. ಒಬ್ರು ಮಾಜಿ ವಿಧಾನಸಭಾ ಉಪಸಭಾಪತಿಗಳಿದ್ದಾರೆ, ನಾನೊಬ್ಬ ಮಾಜಿ ಮಂತ್ರಿ ಇದ್ದೀನಿ, ಇಲ್ಲಿ ಮಾಜಿ MP ಇದ್ದಾರೆ. ನಾವು padyatra ಯಲ್ಲಿ ಬರ್ತಾ ಇದ್ರೆ ಪೊಲೀಸ್ ಅಡ್ಮಿನಿಸ್ಟ್ರೇಷನ್ ಕಿವಿ ಕೊಟ್ಟಿಲ್ಲ, ಕಣ್ ಕೊಟ್ಟಿಲ್ಲ. ಏನ್ ಅನ್ಕೊಂಡಿದ್ದೀರಿ ನೀವು ಪೊಲೀಸ್ ಅವರು? ಕಾನೂನು ಸುವ್ಯವಸ್ಥೆ ಕಾಪಾಡ್ತಕ್ಕಂಥದ್ದು ನಿನ್ ಜವಾಬ್ದಾರಿ ಅಲ್ವಾ ಮಿಸ್ಟರ್ SP?
ಏನ್ ಪಾಳ್ಯಗಾರರ ನೀವೆಲ್ಲ? ಏನಾದ್ರೂ ಅನಾಹುತ ಅಂದ್ರೆ ಇಲ್ಲಿಂದ ಬೆಂಗಳೂರವರೆಗೆ ನಮ್ಮ ಹುಡುಗರು ಹೋಗ್ತಾ ಇದ್ದಾರೆ. ಏನಾದ್ರೂ ಅನಾಹುತ ಆದ್ರೆ DC will be held responsible, SP will be held responsible. ದಲಿತರು ತಾನೇ ನಡ್ಕೊಂಡು ಹೋಗ್ಲಿ ಅಂತ ಬಿಟ್ಬಿಟ್ಟಿದ್ದೀರೇನ್ರಿ ನೀವು? ಇಡಿಯಟ್ಸ್. ಸುಮಾರು 15 ಕಿಲೋಮೀಟರ್ ನಡ್ಕೊಂಡ್ ಬಂದಿದೀವಿ. ಕೋಣ ಕೋಣ ಅಂತ ಒಬ್ಬ ಪೊಲೀಸು ಊರ್ ಬಂದಾಗ ಬರ್ತಾನೆ. ಏನ್ ಅನ್ಕೊಂಡಿದ್ದಾರೆ ಇವರು? ಒಂದು ಹೈವೇನಲ್ಲಿ ಇಷ್ಟೊಂದು ಜನ ನಡ್ಕೊಂಡು ಹೋಗುವಾಗ ಪೊಲೀಸ್ ರಕ್ಷಣೆ ಕೊಡಬೇಕಾಗಿರೋದು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡ್ತಕ್ಕಂತ ಪೊಲೀಸ್ ಇಲಾಖೆಯ ಜವಾಬ್ದಾರಿ. ಆದ್ರೆ ಬಿಟ್ಟಿದ್ದೀರಿ, ನೋಡೋಣ ಬೆಂಗಳೂರವ್ರಿಗೆ ಹಿಂಗೆ ನಡೆಯುತ್ತೆ ನೋಡೋಣ. ಸೊ ಇವರ ದಬ್ಬಾಳಿಕೆ, ದರ್ಪ, ಅಹಂಕಾರ ಎಷ್ಟಿದೆ ನೋಡಿ. 2028ಕ್ಕೆ ಇವ್ರನ್ನ ಬಟ್ಟೆ ಬಿಚ್ಚಿ ಮನೆ ಒಳಗ್ ಕಳಿಸ್ಬೇಕು ಇವ್ರನ್ನ. ಸೊ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನೇರವಾಗಿ ಅವಮಾನ ಮಾಡ್ತಾ ಇದ್ದಾರೆ. ದಲಿತ ಸಂಘಟನೆಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಏನಾದ್ರೂ ಹೆಚ್ಚು ಕಡಿಮೆ ಮಾಡ್ಬಿಟ್ರೆ ಬೀದಿಲಿ ನಿಂತ್ಕೋತೀವಿ. ಈಗ ಯಾಕೆ ನಿಂತಿಲ್ಲ ನಾವು? ಸೆಲೆಕ್ಟಿವ್ ಆಗ್ತೀರಾ ನೀವು ವಿಷಯಗಳ ಬಗ್ಗೆ? ತುಂಬಾ ದಿನ ನಡೆಯಲ್ಲ ಇದನ್ನ. ಅದು ಯಾವ ಸರ್ಕಾರನಾದ್ರೂ ಇರ್ಲಿ, ಬಾಬಾ ಸಾಹೇಬ್ರಿಗೆ ಅವಮಾನ ಆದ್ರೆ ಎಲ್ಲರೂ ಬೀದಿಗೆ ಬರ್ಬೇಕು. ದಲಿತ ಸಂಘಟನೆಗಳ ಗೆಳೆಯರಿಗೆ ನಾನು ಹೇಳ್ತೀನಿ, ನೀವು ನೆಗೋಷಿಯೇಟ್ ಮಾಡಿದ್ರಲ್ಲ, ನೀವು ಒಪ್ಪಂದ ಮಾಡಿದ್ರಲ್ರಿ, ಮಾತುಕತೆ ಮಾಡಿದ್ರಲ್ಲ, ಒಂದು ತಿಂಗಳಲ್ಲಿ ಪ್ರತಿಮೆಯನ್ನು ಅನಾವರಣ ಮಾಡ್ತಾರೆ ಮಂತ್ರಿಗಳು ಅಂತ ಒಪ್ಕೊಂಡ್ರಲ್ವ ನಮ್ಮ ಜನ? ಇವರು ಎಲ್ಲಿದ್ದಾರೆ ಇವರು? ಬನ್ನಿ ನಾಳೆಯಿಂದ ನಮ್ ಜೊತೆಲಿ padyatra ಗೆ. ಸೊ ದಲಿತರ ಹಣವನ್ನ ಲೂಟಿ ಮಾಡೋದ್ರ ಮೂಲಕ ಸಂವಿಧಾನ ಬಾಹಿರವಾಗಿ ಆಡಳಿತ ನಡೆಸಿದ್ದಾರೆ. ಬಾಬಾ ಸಾಹೇಬರಿಗೆ ಅವಮಾನ ಮಾಡೋದ್ರ ಮೂಲಕ ಇವರು ಅಂಬೇಡ್ಕರ್ ವಿರೋಧಿ ಧೋರಣೆಯನ್ನು ತೋರಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಶಾಂತಿಯುತವಾಗಿ ಇನ್ನ 3 ದಿನಗಳ ಕಾಲ ಬೆಂಗಳೂರಿಗೆ padyatra ಹೋಗ್ತಾ ಇದ್ದೀವಿ. ಈ ಪೊಲೀಸ್ ಇಂಟೆಲಿಜೆನ್ಸ್ ಯಾರಾದ್ರೂ ಇಲ್ಲಿದ್ರೆ, ಇಲ್ಲೊಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಇದ್ದಾರೆ, ರೆಕಾರ್ಡ್ ಮಾಡ್ಕೊಳ್ಳಿ ನಾನು ಮಾತಾಡೋದನ್ನ, ಕೊಡ್ರಿ ನಿಮ್ಮ SP ಗೆ. ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದವರು ಹೋಗ್ಲಿ, ದಲಿತರು ತಾನೆ ನಡ್ಕೊಂಡು ಹೋಗ್ಲಿ ಅಂತ ಬಿಟ್ಬಿಟ್ಟಿದ್ದೀರಾ ನೀವು? ಹೇಳ್ರಿ ಮಾಧ್ಯಮದವ್ರು ಯಾರಾದ್ರೂ ಒಂದು ಕ್ಲಿಪ್ಪಿಂಗ್ ಮಾಡಿ ಕಳಿಸ್ರಿ ಅವನಿಗೆ, SP ಗೆ. Useless fellows. ಒಂದು ವೇಳೆ ವಿಶೇಷವಾಗಿ.